Sandal ಸೋಪ್ಗೆ ಎಲ್ಲೋ ಒಂದು ಕಡೆ ಪರಭಾಷೆ ನಟಿ ತಮನ್ನಾ ನೇಮಕ ಮಾಡಿದ್ದಕ್ಕೆ ಕೆಲವೊಂದು ಕಡೆ ಕನ್ನಡ ಸಂಘಟನೆಗಳು ಆರೋಪ ಮಾಡಿರುವಂಥದ್ದು, ಅದರಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಿರುವಂಥದ್ದು. ನಮ್ಮ ಜೊತೆ ರೂಪೇಶ್ ರಾಜಣ್ಣವರು ಇದ್ದಾರೆ, ಅವ್ರನ್ನೇ ಕೇಳೋಣ. ಸರ್, ಇವತ್ತು ಏನು ತಮನ್ನಾ ಇದು ಮಾಡಿದ್ದಾರೆ, ನೇಮಕ ಮಾಡಿದ್ದಾರೆ, ಇದ್ರ ಬಗ್ಗೆ?
ಸರ್, ಇಷ್ಟೇ ನಾವು ಕೇಳ್ತಾ ಇರೋದು. ನಂದಿನಿ ಅಂತಕ್ಕಂಥ ಒಂದು ನಮ್ಮ ಸಂಸ್ಥೆ, ಕನ್ನಡಿಗರ ಸಂಸ್ಥೆ, ಅಣ್ಣವರು ಪುನೀತ್ ರಾಜ್ಕುಮಾರ್ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಮಾಡಿದ್ರು ಅದನ್ನು. ಇವತ್ತು ಇಡೀ ವರ್ಲ್ಡ್ ವೈಡ್ ರೀಚ್ ಆಗಿದೆ. ತಮನ್ನಾ ಎಂಬ ಒಬ್ಬ ಹಿಂದಿ ನಟಿನ ಇಲ್ಲ ಅವಶ್ಯಕತೆ ಏನಿದೆ? ಇದು ಒಂದು ಸರ್ಕಾರಿ ಸಂಸ್ಥೆ. ನೀವು ಪ್ರೈವೇಟ್ ಯಾವುದೋ ಒಂದು ನೀವೇನೋ ಇದು ಮಾಡ್ತಾ ಇದ್ದೀರಾ, ನೀವು ಪ್ರೈವೇಟ್ ಯಾವ್ದಾದ್ರು ಕೆಲಸ ಮಾಡ್ತಾ ಇದ್ದೀರಾ, ಪ್ರೈವೇಟ್ ಕಂಪ್ನಿನ ನೀವು ಕೊಟ್ಟು ಬೇಕಾದ ದುಡ್ಡು ನಿಮ್ಮ ಪರ್ಸನಲ್ ದುಡ್ಡು ಕೊಟ್ಕೊಂಡು ನೀವೇನಾದ್ರು ಮಾಡ್ಕೊಳ್ಳಿ. ಆದರೆ ಇದೊಂದು ಸರ್ಕಾರಿ ಸಂಸ್ಥೆ ಇದು. ಇಲ್ಲಿಗೆ ನೀವು ಬೇಕಾಗಿರ್ತಕ್ಕಂಥದ್ದು ನೀವು ಕನ್ನಡಿಗರು ಇಲ್ಲಿ ಬೇಕಾ? ನಮ್ಮ ಕನ್ನಡದ ನಟರು, ಪ್ಯಾನ್ ಇಂಡಿಯಾ ಸ್ಟಾರ್ಗಳು ನಮ್ಮವರೇ ಇದ್ದಾರೆ. ಯಶ್ ಅವರಾಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಇನ್ನೂ ಯಾರು ದಿವ್ಯ ಸ್ಪಂದನ್ ಅವರಾಗಿರ್ಬೋದು, ಅಥವಾ KGF Srinidhi Shetty ಅವರು ಇದ್ದಾರೆ, ಸುಮಾರು ಇದ್ದಾರೆ ಇಲ್ಲಿ. ಅವ್ರಿಗೆ ನೀವು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಮಾಡಿ ಅಂದ್ರೆ ಮಾಡ್ತಾರಪ್ಪ.
ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಕೂಡ ಎಲ್ಲೊಂದ್ ಕಡೆ ಕನ್ನಡಿಗರ ಮೇಲೆ ಆಗಿರ್ಬೋದು ಅಥವಾ ಕನ್ನಡ ಸಂಘಟನೆ ಮೇಲೆ ಎಲ್ಲೋ ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ ಅವಮಾನ ಮಾಡ್ತಾನೆ ಇದ್ದಾರೆ.
ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಓವರ್ ಆಲ್ ಈ ಹೌದು ಹೌದು ಸರ್, ಈ ವಿಚಾರಗಳಲ್ಲಿ ಸುಮ್ಮನೆ ಎಲ್ಲೋ ಕನ್ನಡದಲ್ಲಿ ಟ್ವೀಟ್ ಮಾಡೋದು, ಕನ್ನಡ ಬಾಟದ ಮುಂದೆ ನಿಂತ್ಕೊಂಡು ನಾವು ಮಾತಾಡೋದು ಅದೆಲ್ಲ ಇಂಪಾರ್ಟೆಂಟ್ ಸರ್. ನಮಗೆ ಕನ್ನಡ ಪರವಾದಂಥ ಒಂದಷ್ಟು ನಿಲುವುಗಳನ್ನು ನೀವು ತೆಗೆದುಕೊಳ್ಳೋದ್ರಲ್ಲಿ ಇರೋದು ನಿಮ್ದು, ಅದನ್ನ ನಾವು ಬೇಕು ಅಂತಂತ ಹೇಳಿ ಕೇಳ್ತಾ ಇರೋದು. ಈ ವಿಚಾರದಲ್ಲಿ
ಸರ್, DK Shivakumar ಹೋಗಿ ಬಂದ ಕಡೆ ಎಲ್ಲ ಕೂಡ ಕನ್ನಡ ಉಸಿರು, ಕನ್ನಡವೇ ಹಸಿರು ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಇಲ್ಲಿ ಕನ್ನಡ ಭಾಷಿಕರ ಅವಮಾನ.
ಅದೇ ಕೇವಲ ಅದು ಟ್ವೀಟ್ಗೆ ಫೇಸ್ಬುಕ್ಗೆ ಸೀಮಿತವಾಗಬಾರ್ದು ಸರ್, ಅಷ್ಟೇ ಹೇಳ್ತಾ ಇರೋದು. ಅದು ಕೃತಿ ಮಾತುಗಳಷ್ಟೇ ಸೀಮಿತವಾಗಿದೆ, ಅದು ಹೊರಗಡೆ ಕಾಣಿಸ್ಬೇಕು ನಮ್ಗೆ ಏನೇನು ಕೆಲಸಗಳಾಗ್ತಾ ಇದೆ ಅಂತೇಳಿ. ಅದು ಒಂದು ಸಂಸ್ಥೆ, ಇದೊಂದು ಸರ್ಕಾರಿ ಸಂಸ್ಥೆ ಸರ್, ಮಹಾರಾಜರು ಕಟ್ಟಿದ್ದು ಇದು. ಮಹಾರಾಜರು ಏನಾದ್ರು ಹೇಳಿದ್ರೆ ಅವಾಗ ಬರ್ದಿದಾರಾ, ಇನ್ನೊಂದು 25 ವರ್ಷ, ಇನ್ನೊಂದು 100 ವರ್ಷ ಬಿಟ್ಟು ತಮ್ಮನವ್ರನ್ನ ಹಾಕೋಬೇಕು, ಇಲ್ಲಾಂದ್ರೆ ನಮ್ಮ ಪ್ರಾಡಕ್ಟ್ ಹೋಗಲ್ಲ ಅಂತ ಬರ್ದಿದಾರ ಅಲ್ಲಿ?
ಅದನ್ನ MB Patil ಕೂಡ ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಈಗ.
ಸಮರ್ಥನೆ ಎಲ್ಲ ಸರ್, ಅವ್ರು ಆಲ್ರೆಡಿ ಮಾಡ್ಬಿಟ್ಟವ್ರೆ. ಅಲ್ಲಿ ಗೊತ್ತು ಯಾರು ಅವ್ರ ಜೊತೆಲಿ ಇರ್ತಕ್ಕಂಥವ್ರು ಯಾರು, ಏನು ಎಷ್ಟು ಕಮಿಷನ್ ಸಿಗುತ್ತೆ ಯಾರು ಗೊತ್ತು ಏದು ಗೊತ್ತಿಲ್ಲ ಸರ್, ಅದನ್ನ ನಾವು ಹೇಳೋದಕ್ಕಾಗಲ್ಲ.
ಅಂದ್ರೆ ಕಿಕ್ ಬ್ಯಾಕ್ ಇದೆ ಸರ್ ಇದರಿಂದ, ಇದು ಕಿಕ್ ಬ್ಯಾಕ್ ಇದೆ ಇದರಿಂದ.
ಬಟ್ ಈಗ ನೋಡೋಣ, ಈಗ ಏನು ಉತ್ತರ ಕೊಡ್ತಾರೆ ನಮ್ಮ ಇವ್ರು ಬಂದು, ಅದ್ರ ಮೇಲೆ ನಾವು ನಿರ್ಧಾರ ಮಾಡ್ತೀವಿ ಸರ್. ಬಟ್ ಇದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ ನಾವು.
ಇದಿಷ್ಟು ಏನು ರೂಪೇಶ್ ರಾಜಣ್ಣವರ ಮಾತು. ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಕೂಡ ಕನ್ನಡಿಗರ ಮೇಲೆ ದೊಡ್ಡ ಮಟ್ಟದಲ್ಲಿ ಅವಮಾನ ಆಗ್ತಾ ಇದೆ. ಈ ರೀತಿ ಪರಭಾಷಿಕರು ತಂದ್ಬಿಟ್ಟು ಈ ರೀತಿ ಕನ್ನಡ ನೆಲೆಯಲ್ಲಿ ಒಂದು ಅವಕಾಶ ಕೊಡ್ತಾರೆ, ನಿಜವಾಗ್ಲೂ ಕೂಡ ಕನ್ನಡಿಗರಿಗೆ ಒಂದು ರೀತಿ ಅವಮಾನನೇ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಚಂದ್ರಕಾಂತ್ ಜೊತೆ ಮಹೇಶ್, Ashwaveega News, ಬೆಂಗಳೂರು.